ನಂದಿನಿ ಬಡಾವಣೆಯಲ್ಲಿ ಶ್ರೀ ಬಾಲಗಂಗಾಧರನಾಥ ವೃತ್ತದಲ್ಲಿ ನೂತನವಾಗಿ ನಿರ್ಮಾಣಗೊಂಡ ನೆರವು ಹೆಲ್ತ್ ಕೇರ್ ಸೆಂಟರ್ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾಜಿ ಸಚಿವರಾದ ಸನ್ಮಾನ್ಯ ಕೆ ಗೋಪಾಲಯ್ಯರವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ವೈದ್ಯ ಸಿಬ್ಬಂದಿ ವರ್ಗದವರಿಗೆ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ನೆರವು ಹೆಲ್ತ್ ಕೇರ್ ಸೆಂಟರ್ ಮುಖ್ಯಸ್ಥರಿಂದ ಜನಪ್ರಿಯ ಶಾಸಕರಿಗೆ ಅಭಿನಂದಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ವೈದ್ಯರು ಸಾರ್ವಜನಿಕರಿಗೆ ನೀಡುವ ಸೇವಾ ವಿಚಾರವಾಗಿ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಮಸ್ಕಾರ ಎಲ್ಲರಿಗೂ. ಇದು ನೆರವು ಹೆಲ್ತ್ ಕೇರ್ ಸೆಂಟರ್ ಅಂತ. ಸೊ ಇದು ಜೈನ್ ಮಾರುತಿ ನಗರ ಆರ್ಚ್ ಇದೆಯಲ್ಲ, ಮೇನ್ ಸರ್ಕಲ್, ಅಲ್ಲಿ ಓಪನ್ ಮಾಡಿದ್ದೀವಿ ಹೊಸದಾಗಿ. ಇಲ್ಲಿ ವಿಭಿನ್ನವಾದ ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ದೊರೆಯುತ್ತದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಆಪ್ಥಮಾಲಜಿ ಅಂದರೆ ಕಣ್ಣು ವಿಭಾಗ, ಆಮೇಲೆ ಪೀಡಿಯಾಟ್ರಿಷಿಯನ್, ಅದರಲ್ಲಿ ಸ್ಪೆಷಾಲಿಟಿ ಬಂದು ನಿಯೋನೆಟಾಲಜಿ ಸ್ಪೆಷಲಿಸ್ಟ್ ಕೂಡ ನಮ್ಮಲ್ಲಿ ದೊರೆಯುತ್ತಾರೆ. ಡರ್ಮಟಾಲಜಿ ಅಂದರೆ ಸ್ಕಿನ್, ಆಮೇಲೆ ಡೆಂಟಲ್ ಆರ್ಥೋಡಾಂಟಿಕ್ ಸ್ಪೆಷಲಿಸ್ಟ್ ಕೂಡ ದೊರೆಯುತ್ತಾರೆ. ಅದ್ರ ಜೊತೆ OBG, ENT, general physician, orthopaedics ಎಲ್ಲಾದು ಸೌಲಭ್ಯಗಳು ಒಂದೇ ಕಡೆಯಲ್ಲೇ ದೊರೆಯುವಂತೆ ನಾವು ಒಂದು ಹೆಲ್ತ್ ಕೇರ್ ಸೆಂಟರ್ ಓಪನ್ ಮಾಡಿದ್ದೀವಿ. ಮೇನ್ ರೋಡಲ್ಲೇ ಇದೆ. ಸೊ ಸಾರ್ವಜನಿಕರಲ್ಲಿ ವಿನಂತಿ ಏನಂದರೆ ಇದನ್ನು ಬಂದು ಇದರ ಸೌಲಭ್ಯವನ್ನು ಪಡೆಯಬೇಕೆಂದು ವಿನಂತಿ.
ನಿಮ್ಮ ಆಸ್ಪತ್ರೆಯಲ್ಲಿ ಯಾವ ರೀತಿ ಅಂದರೆ ಅಫೋರ್ಡಬಲ್ ಚಿಕಿತ್ಸೆ ಸಿಗುತ್ತಾ?
ಹಾಂ, ಡೆಫಿನೆಟ್ಲಿ. ಸೊ ಅಫೋರ್ಡಬಲ್ ಚಿಕಿತ್ಸೆ ಕೊಡಬೇಕು ಅಂತ ಇದ್ದೀವಿ. ಪ್ಲಸ್ ಅದ್ರ ಜೊತೆ OPD ಪೂರಾ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ನಡೆಯುವಂತೆ, ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್, ಎಲ್ಲ ಥರ ಸ್ಪೆಷಲಿಸ್ಟು ಒಂದೇ ಜಾಗದಲ್ಲಿ ದೊರೆಯುವಂತೆ ನಾವು ಇಲ್ಲಿ ಸುತ್ತಮುತ್ತ ಆ ಥರ ಸೌಲಭ್ಯ ಇರೋದು ಬಹಳ ಕಮ್ಮಿ ಇತ್ತು. ಆದ್ದರಿಂದ ಎಲ್ಲ ಡಾಕ್ಟ್ರನ್ನು ಒಂದೇ ಕಡೆ ಕೂಡಿಸಿ ಅವರಿಗೆ ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ನಾವು ಇದು ಮಾಡ್ತೀವಿ. ನನ್ನ ಹೆಸರು ಡಾಕ್ಟರ್ ಪ್ರಶೂಲ್ ರಾಯಿ ಅಂತ. I am an ophthalmologist. I have completed my MBBS, MS, DNB and vitreoretina surgery specialist ಮುಗಿಸಿದ್ದೇನೆ. Currently I am working in Bowring and Lady Curzon Hospital as a
ಏನು ಅನ್ನಿಸ್ತಿದೆ?
ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಅಂತ. ಸೊ ಈಗ ನಾವು ಹೇಳಿದಾಗೆ ಈ ಏರಿಯಾದಲ್ಲಿ ನಮ್ದು ಏನಂದ್ರೆ ಈ ಥರ ಲಾರ್ಜ್ ಸ್ಕೇಲಲ್ಲಿ OPD setups ಎಲ್ಲೂ ಇರಲಿಲ್ಲ. ಸೊ OPD setup ಅಂದರೆ ಓನ್ಲಿ ಅಡ್ಮಿಷನ್ ಇರಲ್ಲ, ಬರೀ ಬಂದು ತೋರಿಸ್ಕೊಂಡು ಹೋಗೋ ಥರದ್ದು. ಆ ಥರದಲ್ಲಿ ಎಲ್ಲ ಸ್ಪೆಷಾಲಿಟಿ ಕೂಡ ಕವರ್ ಆಗೋ ಥರ ಹೇಳಿದಂಗೆ. ಸೊ ಅವ್ರು ಹೇಳೋ ಥರ ಜಸ್ಟ್ ನೇಮ್ ಅಂದರೆ ಜನರಲ್ ಮೆಡಿಸಿನ್ ಆಯಿತು, ಪೀಡಿಯಾಟ್ರಿಕ್ಸ್ ಆಯಿತು, ನಿಯೋನಾಟಾಲಜಿ ಆಯಿತು, ಕಣ್ಣಿಗೆ ಒಂದು ಸಪ್ರೇಟಾಗಿ ಒಂದು ಸ್ಪೆಷಲ್ ಯೂನಿಟೇ ಮಾಡಿದ್ದೀವಿ. ಆ್ಯಂಡ್ ಹೇಳಿದಾಗಲೇ ಅವರೇ ಡಾಕ್ಟರ್ ಏನಂದ್ರೆ ಕಣ್ಣಲ್ಲಿ ಸ್ಪೆಸಿಫಿಕ್ ಆಗಿ ರೆಟಿನಾ ಸ್ಪೆಷಲಿಸ್ಟ್ ಅವರು. ಸೊ ಅವ್ರು ಕೂಡ ಇಲ್ಲೇ ಇರ್ತಾರೆ. ಅದೇ ಥರ ಜೊತೆಗೆ ಮೂಳೆದಾಯಿತು, ಲೇಡಿ ಸ್ಪೆಷಲಿಸ್ಟ್ ಆಯಿತು, ಗೈನಕಾಲಜಿಸ್ಟ್ ಆಯಿತು, OBG ಆಯಿತು. ಸೊ ಅವ್ರು ಕೂಡ OPD ಕೇರಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗೋ ಥರ ಫೆಸಿಲಿಟಿ ಓಪನ್ ಮಾಡಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅಂತ. ನಾನು MBBS, MD paediatrics ಅದಾದಮೇಲೆ.